ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವನಜಾ ನಾಯ್ಕ್. ನಾನು KLE ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇವತ್ತಿನ ಎಕ್ಸ್ಪೆರಿಮೆಂಟಲ್ಲಿ ನಾವು ಗಾಳಿಗೆ ಒತ್ತಡ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಪ್ರಯೋಗಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಲೋಟ, ನೀರು, ಹಾಗೆ ಒಂದು ರಟ್ಟಿನ ಪೀಸ್. ಮೊದಲು ನಾವು ರಟ್ಟಿನ ಪೀಸಿಗೆ ಈ ಲೋಟವನ್ನು ಹೀಗಿಡೋಣ. ನೀವು ಗಮನಿಸ್ಬೋದು, ಅದು ರಟ್ಟಿನ ಪೀಸಿಗೆ ಹಿಡ್ಕೊತಾ ಇಲ್ಲ. ಈ ಲೋಟಕ್ಕೆ ಈಗ ನೀರು ಹಾಕಿ ನೋಡೋಣ. ಗಾಳಿಯಿದ್ದ ಜಾಗಕ್ಕೆ ಈಗ ನೀರು ಆಕ್ರಮಿಸಿದೆ. ಈಗ ಈ ಲೋಟ ರಟ್ಟಿನ ಪೀಸಿಗೆ ಹಿಡ್ಕೊಂಡಿದೆ, ಇದು ಬೀಳ್ತಾ ಇಲ್ಲ, ನೀವು ಗಮನಿಸ್ಬೋದು.
ಪರಿಕಲ್ಪನೆ: ಗಾಳಿಗೆ ಒತ್ತಡವಿದೆ. ಹೇಗೆಂದರೆ ಒಳಗೆ ಇರುವಂತಹ ನೀರು ಗುರುತ್ವಾಕರ್ಷಣ ಶಕ್ತಿಯಿಂದ ಹೊರಗೆ ಬರಲು ಪ್ರಯತ್ನ ಮಾಡುತ್ತದೆ. ಆದರೆ ಹೊರಗೆ ಇರುವಂಥ ಗಾಳಿ ಆ ಸ್ಥಳವನ್ನು ಆಕ್ರಮಿಸಿಕೊಳ್ಳಲು ಪ್ರಯತ್ನ ಪಡುತ್ತದೆ. ಹೀಗೆ ಇರುವಾಗ ಗಾಳಿ ನೀರನ್ನು ಹೊರಗೆ ಬರಲು ಅವಕಾಶ ಕೊಡುವುದಿಲ್ಲ, ಬಲವನ್ನು ಉಂಟು ಮಾಡುತ್ತದೆ. ಹೀಗಾಗಿ ನೀರು ಹೊರಬರಲು ಸಾಧ್ಯವಾಗುವುದಿಲ್ಲ.
ಒತ್ತಡ ಎಂದರೆ ಒಂದು ವಸ್ತುವಿನ ಮೇಲ್ಮೈಗೆ ಲಂಬವಾಗಿ ವಿಸ್ತೀರ್ಣದ ಹಂಚಿಕೆಯಾಗಿರುತ್ತದೆ. ಪ್ರತಿ ಏಕಮಾನದಲ್ಲಿ ಪ್ರಯೋಗಿಸಲಾದ ಬಲ. ಮಾಪಕದ ಒತ್ತಡವೆಂದರೆ ಪರಿವೇಷ್ಟಕ ಒತ್ತಡಕ್ಕೆ ಸಾಪೇಕ್ಷವಾಗಿರುವ ಒತ್ತಡ. ಪ್ಯಾಸ್ಕಲ್ ಒತ್ತಡದ SI ಏಕಮಾನವಾಗಿದೆ. ಒತ್ತಡವು ಒಂದು ಅದಿಶ ಪರಿಮಾಣವಾಗಿದೆ.